Best time to sleep ಪ್ರತಿಯೊಬ್ಬರಿಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ, ಎಸ್ಪೆಷಲಿ ಮಕ್ಕಳಿಗೆ ಈ ಲೆವೆಲಲ್ಲಿ, ಟೆಂತ್ ಲೆವೆಂತ್ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಲೆವೆಲಲ್ಲಿ ಹದಿನಾರು ಹದಿನೇಳು ಹದಿನೆಂಟು ಆ ಏಜ್ ಸ್ವಲ್ಪ ಆಚೆ ಈಚೆ ಇರುವ ಟೈಮಲ್ಲಿ ಆರು ಗಂಟೆಯಿಂದ ಏಳು ಗಂಟೆ ನಿದ್ದೆ ಮಿನಿಮಮ್ ಬೇಕೇ ಬೇಕು. ಮಿನಿಮಮ್ ಆರು ಗಂಟೆ, ಮ್ಯಾಕ್ಸಿಮಮ್ ಏಳು ಗಂಟೆ, ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಅಷ್ಟೇ. ಹೆಚ್ಚು ಕಡಿಮೆ ಅಂದರೆ ಆರು ಗಂಟೆಗಿಂತ ಕಡಿಮೆ ಆಗಬಾರ್ದು. ಏಳುವರೆ ಗಂಟೆ ಆದರೆ ಪರವಾಗಿಲ್ಲ, ಬೇಡ, ಏಳು ಗಂಟೆ ಸಾಕು. ಆರರಿಂದ ಏಳು ಗಂಟೆ ನಿದ್ದೆ ಮಾಡಲೇಬೇಕು. The best time to sleep is between eleven and five or eleven thirty to five thirty. ಈ ಮಕ್ಕಳು ಏನು ಮಾಡ್ತಾರೆ ಅಂತ ಹೇಳಿದರೆ, ಎರಡು ಗಂಟೆವರೆಗೆ, ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೆ ಗೌಜಿ ಮಾಡೋದು, ಮಾತಾಡೋದು, ಅದು ಇದೆಲ್ಲ ಮಾಡಿ ಆಮೇಲೆ ಓದುವುದು ಅಂತ ಓದ್ತಾರೆ. ಎರಡು ಗಂಟೆವರೆಗೆ ಓದ್ತಾರೆ, ಮೂರು ಗಂಟೆವರೆಗೆ ಓದ್ತಾರೆ. ಬೆಳಿಗ್ಗೆ ಏಳಲಿಕ್ಕೆ ಹೇಗಾಗೋದು? ಬೆಳಿಗ್ಗೆ ಎದ್ದ ಕೂಡಲೇ ನಿದ್ದೆ ಸಾಕಾಗೋದಿಲ್ಲ, ಹೇಗೆ ಮನಸ್ಸಿಗೆ ಹೋಗೋದು ನಿದ್ದೆ ಸಾಕಾಗದಿದ್ದರೆ?
ಕಾಲೇಜಲ್ಲಿ ಹೋಗಿ ನಿದ್ದೆ ಮಾಡೋದು.
ಹಾಂ, ಕ್ಲಾಸಲ್ಲಿ ಪಾಠ ಹೇಗೆ ಕೇಳ್ತಾರೆ?
ಕ್ಲಾಸ್. ಹ್ಞೂ.
ಎಲ್ಲ ಅದ್ರದ್ದು ಇಫೆಕ್ಟ್ ರಿಪರ್ಕಷನ್ಸ್ ಆಗ್ತದೆ. ಸೊ ಡಿಸಿಪ್ಲಿನ್ ಅನ್ನೋದು ಈಗ ನಿಮಗೆ ಸಹ ಗೊತ್ತಿದೆ, ಪ್ರತಿಯೊಂದು ಫೀಲ್ಡಲ್ಲಿ ಡಿಸಿ ಡಿಸಿಪ್ಲಿನ್ ಇಲ್ಲ ಅಂತಂದರೆ ಯಾವ ಫೀಲ್ಡಲ್ಲೂ ಶೈನ್ ಆಗಲಿಕ್ಕೆ ಆಗೋದಿಲ್ಲ. ಸ್ಟೂಡೆಂಟ್ ಹೋಲ್ಡಲ್ಲಿ ಅಂದರೆ ಆ ಸ್ಟೂಡೆಂಟ್ ಆಗಿರುವಾಗ ಆ ಡಿಸಿಪ್ಲಿನನ್ನು ಕಲಿದಿದ್ದರೆ ಲೈಫಲ್ಲಿ ಡಿಸಿಪ್ಲಿನ್ ಕಲಿಯೋದಿಲ್ಲ. ಸೊ ನೀವು ಕೇಳೋದು ಬೆಳಿಗ್ಗೆ ಓದೋದು ಮೆಮೊರಿಗೆ ಡೈರೆಕ್ಟ್ ಅಂದರೆ ತುಂಬ ಮೆಮೊರಿಯಲ್ಲಿ ಇರ್ತದಂತೆ ಯಾಕೆ ಹೇಳೋದು ಅಂತ ಹೇಳಿದರೆ, ಬೆಳಿಗ್ಗೆ ಯಾವ ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಬೆಳಿಗ್ಗೆ ನಮಗೆ ಗಮ್ಮತ್ತು ಮಾಡಬೇಕನ್ನೋ ಮೂಡಲ್ಲಿರೋದಿಲ್ಲ ನಾವು. ಆವಾಗ ಓದುವಾಗ ಎಲ್ಲದೂ ತಲೆಗೆ ಹೋಗ್ತದೆ, ಎಲ್ಲಿ ಹೋಗೋದಿಲ್ಲ ಅದು. ರಾತ್ರಿ ಹಾಗಲ್ಲ, ನಿಮಗೆ ಬೇಕಾದಷ್ಟು ಡೈವರ್ಷನ್ಸ್ ಇರ್ತದೆ. ಒಂದು ರೂಮಲ್ಲಿ ಟಿ ವಿ ಆನ್ ಇರ್ತದೆ, ಇನ್ನೊಂದು ರೂಮಲ್ಲಿ ಮಾತಾಡ್ತಾ ಇರ್ತಾರೆ. ಈ ಒಂದು ಹುಡುಗನೋ ಹುಡುಗಿಯೋ ಓದ್ತಾ ಕೂತ್ಕೊಳ್ಬೇಕು, ಅದು ಓದೋದು ಬೇಡ ಆಗ್ತದೆ. ಆಮೇಲೆ ಅವರೆಲ್ಲ ಟಿ ವಿ ಎಲ್ಲ ಆಫ್ ಮಾಡಿದ ಮೇಲೆ ಓದ್ತಾರೆ, ಓದಿದಾಗ ಮಾಡ್ತಾರೆ ಅಥವಾ ನಿದ್ದೆ ಮಾಡ್ತಾರೆ. ಲೇಟು ನಿದ್ದೆ ಮಾಡಿದ ಕೂಡಲೇ ಬೆಳಿಗ್ಗೆ ಏಳಲಿಕ್ಕೆ ಆಗೋದಿಲ್ಲ. ಬೆಳಿಗ್ಗೆ ಏಳಲಿಕ್ಕೆ ಆಗದೇ ಇದ್ದ ಕೂಡಲೇ ಟೆನ್ಷನ್ ಸ್ಟಾರ್ಟ್ ಆಗ್ತದೆ. ಈ ಉಳಿದ ಗಂಟೆ ಎಷ್ಟು ಸಾಕಾಗ್ತದೆ?